ಎಷ್ಟು ವಾರದಿಂದ ಬರ್ತಾ ಇದ್ದೀರಾ?
ನಾನು ನಾಲ್ಕು ವಾರ ಆಯಿತು ಬಂದು, ನನಗೆಲ್ಲ ಫುಲ್ ಸಕ್ಸಸ್ ಆಗಿದೆ. ಬಂದು ಎಲ್ಲ ಒಳ್ಳೆಯದಾಗಿದೆ ನನಗಿಲ್ಲಿ.
ಏನ್ ಸಮಸ್ಯೆ ಆಗಿತ್ತು ಅಂದ್ರೆ?
ನನಗೆ ಸ್ವಲ್ಪ ನನ್ನ ಹಸ್ಬೆಂಡಿಂದ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಇವಾಗ ಪರವಾಗಿಲ್ಲ, ಎಲ್ಲ ಚೆನ್ನಾಗಿದ್ದೀವಿ. ಎಲ್ಲರೂ ಖುಷಿಯಾಗಿ ಎಲ್ಲರೂ ಚೆನ್ನಾಗಿದ್ದೀವಿ.
ದೇವಸ್ಥಾನಕ್ಕೆ ನಾಲ್ಕನೇ ವಾರ.
ಸರ್, ಇದು ನಾಲ್ಕನೇ ವಾರ ಸರ್. ಹ್ಞೂ,
ಸೊ ನಾಲ್ಕನೇ ವಾರ ಅಂದ್ರೆ
ಪರವಾಗಿಲ್ಲ ಸರ್, ನಮ್ಗೆ ಗುಣ ಆಗೈತೆ ಸರ್, ಪರವಾಗಿಲ್ಲ.
ಏನ್ ಏನ್ ತೊಂದರೆ ಆಗಿತ್ತು ಸರ್ ಇಲ್ಲಿ ಬರ್ಬೇಕಾದ್ರೆ ದೇವಸ್ಥಾನಕ್ಕೆ? ಏನಾದ್ರು ಸಮಸ್ಯೆ ಇದ್ರೇನೆ ಬರೋದು ನಾವು ದೇವ್
ಅದೇ ಸರ್, ಸಾಲ ಸ್ವಲ್ಪ ಇತ್ತು.
ಹಾ
ನಮ್ಮ ಮಿಸ್ಸಸ್ಗೆ ಹುಷಾರಿಲ್ಲ, ಸ್ವಲ್ಪ ಪರವಾಗಿಲ್ಲ ಸರ್.
ಹಾ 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 ನಾಲ್ಕು ವಾರ ಆಯ್ತಾ?
ಹ್ಞೂ, ಗೌರಿಬಿದನೂರು ಸರ್, ಗೌರಿಬಿದನೂರು ಪಕ್ಕದಲ್ಲಿ ಹಳ್ಳಿ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು.
ಹಾ
ಪರವಾಗಿಲ್ಲ ಸರ್.
ಏನ್ ಏನ್ ತೊಂದರೆ ಆಗಿತ್ತಂದ್ರೆ?
ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದೆ. ಈಗ ಚ ಅದೇ ನಮ್ಮ ಮಿಸ್ಸಸ್ ಹುಷಾರಿಲ್ಲ, ನಮಗೂ ಸ್ವಲ್ಪ ಸಾಲ ಇತ್ತು.
ಓಕೆ. ಹಾ, ಸೊ ಸಾಲ ಬಾಧೆಗೆ ಹೇಗಿದೆ ಬಂದ ನಂತರ?
ಪರವಾಗಿಲ್ಲ ಸರ್, ಪರವಾಗಿಲ್ಲ ಸರ್, ಪರವಾಗಿಲ್ಲ ಸರ್.
ಪರವಾಗಿಲ್ವಾ? ಸೊ ಏನು ಹೇಳ್ತೀರಿ ಬರೋ ಭಕ್ತಾದಿಗಳಿಗೆ?
ಈಗ ಚೆನ್ನಾಗಿದೆ ಸರ್, ಪರವಾಗಿಲ್ಲ.
ಈ ಮುಖಾಂತರ ಏನು ಹೇಳ್ತೀರಾ? ವಿಡಿಯೋ ನೋಡ್ಕೊ ಒಂದು ಎಷ್ಟೋ ಜನ ವಿಡಿಯೋ ನೋಡ್ತಿರ್ತಾರೆ, ಬರುವಂಥ ಭಕ್ತಾದಿಗಳಿಗೆ ಏನು ಹೇಳ್ತೀರಿ?
ಹಾಂ, ಬರಲಿ ಸರ್, ಬರಲಿ, ಸಂತೋಷ, ಚೆನ್ನಾಗಾಗಲಿ ಪಾಪ, ದೇವ್ರು ಒಳ್ಳೇದು ಮಾಡ್ತಾನೆ.
ಮಗಳಿಗೆ ಗುಲ್ಬರ್ಗ ರೀ.
ಯಾವೂರಿಂದ ಬಂದಿದ್ದೀರಾ? ಗುಲ್ಬರ್ಗ.
ಹಾಂ,
ಹೇಳಿ, ಎಷ್ಟು ವಾರದಿಂದ ಬರ್ತಾ ಇದ್ದೀರಾ ಇಲ್ಲಿಗೆ?
ಆರು ವಾರ ರೀ.
ಏನು ಸಮಸ್ಯೆ ಆಗಿತ್ತು?
ನಮ್ಮ ಮಗಳಿಗೆ ಸ್ವಲ್ಪ ಐದು ವರ್ಷ ಆಯ್ತು ರೀ ಲಗ್ನ, ನಮ್ಮದು ಮಕ್ಕಳು ಮಕ್ಕಳಾಗಿಲ್ಲ.
ಮದುವೆ ಆಗಿ
ಮದುವೆ ಆಗಿ ಐದು ವರ್ಷ ಆಯಿತು, ಮಕ್ಕಳಾಗಲ್ಲ ಸಲಕ್ಕೆ ಜಾಗ ಒಳ್ಳೇದದ, ಭಾಳ ಚಲೋ ಅದ ಅಂತ ಹೇಳಿದಕ್ಕಾಗಿ ಬಂದಿದ್ದೇವೆ ಸರ್.
ಜಾತ್ರೆಗೆ ಭಾಳ ಒಳ್ಳೇದಾಗೈತ್ರಿ. ಅಮ್ಮ ಯಾವ್ದು ಹರ್ಕೆ ನಾವು ಬೇಡ್ಕೊಂಡ್ರು ಆಕಿ ನಮಗೆ ಸಕ್ಸಸ್ ಮಾಡಿಕೊಟ್ಟಾಳ್ರಿ. ಆಕಿಲಿಂತ್ರ ನಮ್ಗೆ ಯಾವುದು ಕಂಟಕಿದ್ರು ಪರಿಹಾರ ಆಗೈತ್ರಿ ಆಕಿಲಿಂತ್ರ.
ಏನು ಸಮಸ್ಯೆ ಆಗಿತ್ತು ದೇವಸ್ಥಾನಕ್ಕೆ ಬಂದಿದ್ದೀರಾ?
ನಮ್ಗೆ ಏನು ಸಮಸ್ಯೆ, ನಮ್ಮದು ಒಂದು ಜಗದ ಸಮಸ್ಯೆ ಐತ್ರಿ.
ಯಾವುದು ಜಾಗದ್ದು?
ಜಗದ್ರಿ ರೊಕ್ಕ ದುಡ್ಡು ಕೊಟ್ಟಿದ್ದೀವಿ ರೀ, ಅವ್ರು ಹೊಳ್ಳಿ ನಮಗೆ ದುಡ್ಡು ಕೊಟ್ಟಿದ್ದಿಲ್ಲ ರೀ.
ಹಾ ಹಾ,
ಹೊಳ್ಳಿ ಅವರಂತ ಮಾಡ್ಕೊಂಡಿದ್ದನ್ನು ದುಡ್ಡು ಕೊಡಾಕ ಹಚ್ಚಾಳ್ರಿ ಆಕಿ ಅಮ್ಮ. ಹೌದ್ರಿ. ಮತ್ತು ನಮ್ಮ ಮನ್ತನಕ ಆಕಿಲಿಂತ್ರ ಒಳ್ಳೇದಾಗೈತ್ರಿ ಅಮ್ಮನ್ಲಿಂತ್ರ.
ಒಳ್ಳೇದಾಗಿದೆ ಬಂದಾದ್ಮೇಲೆ.
ಹಾಂ, ಒಳ್ಳೇದಾಗೈತ್ರಿ.
ಜಾಗದ ಸಮಸ್ಯೆ ಎಲ್ಲ ಪರಿಹಾರ ಆಯ್ತಾ?
ಪರಿಹಾರ ಆಗ್ಯಾಕಂತತ್ರಿ.
ಬರ್ತಾ ಇದ್ದೀವಿ ಸರ್ ಒಂದು ಐದು ವಾರ ದಿವಸದಿಂದ. ನಮಗೂ ಒಳ್ಳೇದಾಗ್ತಾ ಇದೆ. ನಮಗೂ ಯಾರೋ ಹಿಂಗೆ ಹೇಳಿದ್ರು, ಅಲ್ಗೆ ಹೋಗ್ರಿ ತುಂಬ ಒಳ್ಳೇದಾಗುತ್ತೆ ಅಂತ. ನನಗೂ ತುಂಬ ಕಾಲೆಲ್ಲ ನೋವ್ತಾ ಇತ್ತು. ಐದು ವಾರದಿಂದ ಬಂದಾಗಿಂದ ಪರವಾಗಿಲ್ಲ, ದೇವರೆಲ್ಲ ಒಳ್ಳೇದು ಮಾಡ್ತಾ ಇದೆ.
ಮೊದ್ಲು ಅಂದ್ರೆ ನೀವು ಕಾಲ್ ನೋವು ನೋವು ಅಂತ ಹೇಳಿದ್ರಿ, ಇದು ಇದಕ್ಕಿಂತ ಮುಂಚೆ ಏನಾದ್ರು ಆಸ್ಪತ್ರೆಗೆ ಹೋಗಿರೋಂಥದ್ದು ಆ ಥರ ಅಲ್ಲೇನಾದ್ರು ಚೆಕಪ್ ಮಾಡ್ಸಿದ್ರ?
ಹಾಂ, ಆಸ್ಪತ್ರೆಗೆಲ್ಲ ಹೋಗಿ ತೋರಿಸಿದ್ವಿ, ಏನೂ ಇಲ್ಲ ಏನೂ ಇಲ್ಲ ಅಂತ ಹೇಳ್ತಾ ಇದ್ರು. ಇಲ್ಲಿಗೆ ಬಂದಾಗಿಂದ ಪರವಾಗಿಲ್ಲ.
ಅನ್ಕೊಂಡಿರೋದಾಗಿದೆ. ಅದಕ್ಕೆ ಇವಾಗ ದರ್ಶನಕ್ಕೆ ಅಂತ ಬಂದಿದ್ದೀವಿ. ಓಂ ಶಕ್ತಿ ಮಾಲೆ ಹಾಕಿದ್ರೆ ಅದರಿಂದ ದರ್ಶನಕ್ಕೆ ಬಂದಿದ್ದೀವಿ ನಾವು ಇವತ್ತು.
ಅಮ್ಮ, ಏನು ಅಂದ್ರೆ ಒಂಬತ್ತರಿಂದ ಬಂದಿದ್ದೀರಿ, ಆ ದೇವಸ್ಥಾನ ಅಂದ್ಮೇಲೆ ಏನಾದ್ರು ಸಮಸ್ಯೆ ಇಟ್ಕೊಂಡು ನಾವು ದೇವ್ರ ಹತ್ರ ಬರ್ತೀವಿ ಯಾರೇ ಆಗ್ಲಿ.
ಹೌದು,
ನಿಮ್ಗೆ ಅಂಥದ್ದು ಏನಾದ್ರು ಸಮಸ್ಯೆ ಏನಾಗಿತ್ತು, ಬಂದಾದ್ಮೇಲೆ ಯಾವ ರೀತಿ ಪರಿಹಾರ ಆಗಿದೆ ಅಂತ?
ಸಮಸ್ಯೆ ಅಂದ್ರೆ ಮಕ್ಳದೇ ಅನ್ಕೊಂಡ್ ಬಂದಿದ್ದು. ನಮ್ಮ ಮಕ್ಳಿಗೆ ಆರೋಗ್ಯ ಎಲ್ಲ ಚೆನ್ನಾಗಿರ್ಬೇಕು, ಮಕ್ಳು ಚೆನ್ನಾಗಿರ್ಬೇಕು ಅಂತ ಬಂದಿದ್ದೀವಿ. ಚೆನ್ನಾಗಿದ್ದಾರೆ ಮಕ್ಳು, ಇರ್ಲಿ ಅಂತ ಬರ್ತಾ ಇದೀವಿ ನಾವು.
ಓಕೆ, ಏನ್ ಹೇಳ್ತೀರಿ? ವಿಡಿಯೋ ಎಷ್ಟೋ ಜನ ವಿಡಿಯೋ ನೋಡ್ತಾ ಇರ್ತಾರೆ, ಈ ದೇವಸ್ಥಾನಕ್ಕೆ ಬರ್ಬೇಕು ಅನ್ಕೊಂಡಿರೋದು ಎಷ್ಟೋ ಭಕ್ತಾದಿಗಳು ಇರ್ತಾರೆ, ವಿಡಿಯೋ ನೋಡೋಂಥವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಬರ್ಲಿ, ಅಮ್ಮನ ದರ್ಶನ ಮಾಡ್ಲಿ ಅಂತಾನೆ ಅನ್ಕೊಂತೀವಿ. ಎಲ್ರಿಗೂ ಒಳ್ಳೇದಾಗಿದೆ, ಆಗುತ್ತೆ ಅಂತಾನು ಅನ್ಕೊಂಡಿದೀವಿ ನಾವೂನುವೆ.
ಓಕೆ, ಏನೆಲ್ಲ ಮಾಡ್ಬೇಕು ಇಲ್ಲಿ ಒಂಬತ್ತರ ಬಂದ್ರೆ ಬಂದ್ರಲ್ವಾ, ಏನು ಅಂದ್ರೆ ಏನು ಸೇವೆ ಮಾಡ್ಬೇಕಿಲ್ಲ ಅಮ್ಮನ್ಗೆ ಅಂತ?
ನಮಗೂ ಆಗಿದೆ, ಆಗುತ್ತೆ. ನಾವು ಕಾಯಿ ಒಂದು ಕಟ್ಟಿದೀವಿ, ಒಂಬತ್ತು ವಾರನೂ ಕಾಯಿ ಕಟ್ಟಿದೀವಿ. ಈಗ ಮುಗ್ದೋಗಿದೆ.
ಬೇರೆಯವರೆಲ್ಲ ಕಟ್ತಾ ಇದ್ದಾರೆ, ನಮ್ಮ ಅತ್ತೆಯವರು ಕಟ್ತಾ ಇದ್ದಾರೆ. ಅವ್ರು ಕಟ್ಟೋಕ್ಕೋಸ್ಕರ ಇಲ್ಲಿ ಕಾಯ್ತಾ ಇದ್ದೀವಿ ಅವ್ರು.
ಹೇಳಿ, ಎಷ್ಟು ವಾರದಿಂದ ಬರ್ತಾ ಇದ್ದೀರಾ?
ನಾಲ್ಕು ವಾರದಿಂದ ಬರ್ತಾ ಇದ್ದಾರೆ.
ಓಕೆ, ನಾಲ್ಕು ವಾರದಿಂದ.
ಈ ಈ ಸೇರಿ ಐದನೇ ವಾರ.
ಐದನೇ ವಾರ.
ಹ್ಞೂ
ಸೊ ಐದನೇ ವಾರದಿಂದ ನಿಮಗೆ ಏನು ಬದಲಾವಣೆ ಆಗಿದೆ ಈ ದೇವಸ್ಥಾನಕ್ಕೆ ಬಂದ್ಮೇಲೆ ಮೇಡಮ್?
ಇನ್ನೂ ಅದು ತಾಯಿ ಅನುಗ್ರಹ ನಮ್ಮ ಮಗ್ಳಿಗೆ ಇನ್ನೂ ಕೂಡ ಬಂದಿಲ್ಲ. ಮಕ್ಳ ಫಲ ಬೇಕಂತ ಬಂದಿದ್ದಾರೆ. ಅದು ತಾಯಿ ಅನುಗ್ರಹಿಸಿದ್ರೆ ಇನ್ನೂ ನಾಲ್ಕು ವಾರ ಬಂದು ಪಡ್ತಾಳೆ ಅಷ್ಟೆ.
ಟೋಟಲ್ ಎಷ್ಟು ವಾರದಿಂದ ಬರ್ತಾ ಇದ್ದೀರಾ ಇಲ್ಲಿಗೆ?
ನಾವು ಇವಾಗ ಏಳು ವಾರದಿಂದ ಬರ್ತಾಯಿದ್ದೀವಿ.
ಹಾಂ
ಟೋಟಲ್ ಒಂಬತ್ತು ವಾರ ಬರಬೇಕು.
ಸರ್, ಏನು ಅಂದರೆ ಏನು ಸಮಸ್ಯೆ ಆಗಿತ್ತು ಇಲ್ಲಿ ಬಂದಾದ್ಮೇಲೆ? ಹೇಗಿದೆ ನಿಮ್ಮ ಸಮಸ್ಯೆ, ಬದಲಾವಣೆ ಆಗಿದೆಯಾ?
ನಮಗೇನೋ ಬದಲಾವಣೆ ಆಗಿದೆ, ಸ್ವಲ್ಪ ಒಳ್ಳೇದಾಗ್ತಾಯಿದೆ ಇವಾಗ.
ಹಾಂ, ಓಕೆ.
ಫಸ್ಟೆಲ್ಲ ಸ್ವಲ್ಪ ಕಷ್ಟಗಳು ಜಾಸ್ತಿ ಇತ್ತು,
ಏನು ಸರ್ ಅಂದರೆ ಏನು ಏನು ಸಣ್ಣ ತೊಂದರೆ ಏನಾಗಿತ್ತು?
ಏನು ಸಾಲಗಳು ಪ್ರಾಬ್ಲಮ್ ಅದೆಲ್ಲ ಸ್ವಲ್ಪ ಇವಾಗೆಲ್ಲ ಪರವಾಗಿಲ್ಲ.
ಹಾಂ, ಪರವಾಗಿಲ್ವಾ? ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಎಷ್ಟೋ ಜನ ಸಮಸ್ಯೆಯಲ್ಲಿರ್ತಾರೆ, ಈ ದೇವಸ್ಥಾನಕ್ಕೆ ಬರ್ಬೇಕು ಅನ್ಕೊಂಡಿರೋರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಬಂದರೆ ಒಳ್ಳೇದಾಗುತ್ತೆ.
ಹಾಂ, ಹೇಳಿ ಸರ್, ಯಾವ ಊರಿಂದ ಬಂದಿದ್ದೀರಿ?
ಸರ್, ನಾವು ಬೆಂಗಳೂರ್ಲಿದ್ದಾನೆ ಬಂದಿರೋದು.
ಹಾಂ,
ನಾವು ಇದೇ ಮೊದಲನೇ ಸಾರಿ ಬರ್ತಾ ಇರೋದು.
ಓಕೆ.
ಏನು ಹೇಳಿದಾರೆ ಅವರು, ಒಂಬತ್ತು ವಾರ ಬರೋಕೆ ಹೇಳಿದ್ದಾರೆ.
ಹಾಂ,
ನೋಡೋಣ ನೆಕ್ಸ್ಟ್ ಏನು ಆಗುತ್ತೆ.
ಏನು ಸರ್ ದೇವಸ್ಥಾನಕ್ಕೆ ಕಾಟೇರಮ್ಮ?
ಸರ್, ನಾವು ಒಂದು ಫೋರ್ ವೀಕ್ಸ್, ನಾಲ್ಕನೇ ವಾರ ಆಯ್ತು ಇದು.
ಓಕೆ.
ನಾವು ಹೊಸೂರಿಂದ ಬರ್ತಾ ಇರೋದು, ನಾವು ನಮ್ಮ ಫ್ರೆಂಡ್ಸ್ ಎಲ್ಲ.
ಹಾಂ ಹಾಂ ಹಾಂ.
ದೇವ್ರನ್ನ ಅಮ್ಮನಿಗೆ ಅಮ್ಮ ಅಮ್ಮನವ್ರನ್ನ ಕೇಳ್ಕೊಂಡಿದ್ದೀವಿ, ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಇದೆ, ಅದಕ್ಕೋಸ್ಕರ ಬರ್ತಾರೆ. ಇಷ್ಟು ಜನ ಬಂದಿದ್ದಾರಲ್ವ, ಅವ್ರಿಗೂ ನಂಬಿಕೆ ಇರೋದಕ್ಕೆ ಅಲ್ವಾ ಬಂದಿರ್ತಾರೆ. ಅದಕ್ಕೆ ನಮ್ಮ ನಾವು ಒಂದು ನಂಬಿಕೆಯಿಂದ ಬಂದಿದ್ದೀವಿ.
ಮೂರು ವಾರದಿಂದ ಬರ್ತಾಯಿದ್ದೀವಿ. ಏನೋ ಅಂದ್ಕೊಂಡಿದ್ದೀವಿ, ಆಗೋ ಥರ ಇದೆ, ಮುಂದೆ ನೋಡಬೇಕು.
ಸೊ ಮೂರು ವಾರದಿಂದ ಬರ್ತಾ ಇದ್ದೀರಿ, ನೀವು ಅನ್ಕೊಂಡಿದ್ದು ಹೇಗೆ ಅದು ಕಾರ್ಯರೂಪಕ್ಕೆ ಬರ್ತಿ ಬಂದಿದೆಯಾ? ಓಕೆ, ಒಳ್ಳೇದಾಗ್ತಿದೆಯಾ ಈಗ ಬದಲಾವಣೆ?
ಸ್ವಲ್ಪ ಆಗಿದೆ, ಇನ್ನು ನೋಡ್ಬೇಕು.
ಹಾಂ
ಇನ್ನು ಒಂಬತ್ತು ವಾರ ಹೇಳಿದ್ದಾರೆ, ಒಂಬತ್ತು ವಾರ ನೋಡಬೇಕು.
ಹಾಂ. ಏನು
ಅದರಿಂದ ಸಾಸಲು ಸಾಸಲಿನಿಂದ ಹಿಂಗೆ ಇಲ್ಲಿಗೆ ಬಂದಿದ್ವಿ ಅಮ್ಮೋರ ದರ್ಶನ ಮಾಡೋಕ್ಕೆ. ಹ್ಞೂ ನಾವು ಮ ನಾಲ್ಕು ವಾರ ಬಂದಿದ್ವಿ ಸರ್.
ಎಷ್ಟು ದಿನದಿಂದ ಬರ್ತಿದ್ದೀರಾ? ನಾಲ್ಕು ವಾರದಿಂದ.
ನಾಲ್ಕು ವಾರ.
ಏನಕ್ಕೆ ಬರ್ತಿದ್ದೀರಿ? ಏನು ತೊಂದರೆ ಆಗಿತ್ತಾ?
ಏನು ಮನೆ ಕಡೆ ತೊಂದರೆ ಸ್ವಾಮಿ, ಅದಕ್ಕೆ ನಾವು ಕಷ್ಟ ಸುಖ ಹೇಳ್ಕೊಂಡು ಹೋಗೋಣ ಅಂತ ಬಂದಿದ್ವಿ ಸರ್.
ಹಾಂ, ಏನು ತೊಂದರೆ ಆಗಿತ್ತು ಅಂಥದ್ದು?
ಹಿಂಗೆ ಮನೆಗೆ ಮಗ ಸರಿ ಇಲ್ಲ, ಅದರಿಂದ ಬಂದಿದ್ವಿ.
ಹಾಂ ಹಾಂ. ಹೆಂಗೆ ಇವಾಗ ಮಗ ಶುರುವಾಗಿದ್ದಾನ? ಇವಾಗ ನಾಲ್ಕು ವಾರದಿಂದ ಬರ್ತಾ ಇದ್ದೀರಾ?
ಪರವಾಗಿಲ್ಲ, ದೇವರು ಒಳ್ಳೆ.
ಓಕೆ, ನೀವು ಹೇಳಿದ ಮಾತು ಕೇಳ್ತಾನ ಮಗ?
ಹಾಂ ಹ್ಞೂ ಹ್ಞೂ ಆಯ್ತು.
ಓಕೆ, ನೆಕ್ಸ್ಟ್ ಒಳ್ಳೇದಾದ್ಮೇಲೆ ಕರ್ಕೊಂಬರ್ತೀರಾ ಮಗನ?
ಹ್ಞೂ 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 ಹಾಂ, ಕರ್ಕೊಬರ್ತೀವಿ ಸರ್.
ಕರ್ಕೊಂಬ ಹೇಳಿ, ಎಲ್ಲಿಂದ ಬಂದಿದ್ದೀರಿ?
ನಾವು ಇಲ್ಲೇ ಮೇಡಿಹಳ್ಳಿಯಿಂದ ಬಂದಿದ್ದೀವಿ.
ಅಮ್ಮ, ಎಷ್ಟು ವಾರದಿಂದ ಬರ್ತಾ ಇದ್ದೀರಿ?
ನಾವು ಎಂಟು ವಾರ ಎಂಟು ವಾರ ಆಯಿತು.
ಎಂಟು ವಾರದಿಂದ ಬರ್ತಾ ಇದ್ದೀರಿ. ಸೊ ನೀವು ನೀವು ಅನ್ಕೊಂಡಿದ್ದು ಹೇಗೆ, ಯಾವ ರೀತಿ ಸಕ್ಸಸ್ ಆಗಿದೆ ಅಂತ?
ಹ್ಞೂ ಹ್ಞೂ ಸಕ್ಸಸ್ ಆಗ್ತಾ ಇದೆ, ತುಂಬ ಪಾಸಿಟಿವ್ ಇದೆ. ಇಲ್ಲಿ ಬಂದಮೇಲೆ ಒಳ್ಳೇದಾಗ್ತಾ ಇದೆ. ಮನೆಗೂ ನಮ್ಮ ಅನ್ಕೊಂಡಿರೋದು ಕೆಲಸ ನಡೆಯ ಸ್ಟಾರ್ಟ್ ಆಗ್ತಾ ಇದೆ. ತುಂಬ ಖುಷಿ ಆಗುತ್ತೆ ಇಲ್ಲಿ ಬಂದರೆ, ತುಂಬ ಶಕ್ತಿ ಇದೆ ತಾಯಿದು.
ಏನ್ ಅಂದ್ರೆ ಏನ್ ತೊಂದರೆ ಆಗಿತ್ತಮ್ಮ?
ತೊಂದರೆ ಅಂತ ಅದು ಪರ್ಸ್ನಲ್ ಹೇಳೋಕ್ಕಾಗಲ್ಲ.
ಓಕೆ
ಮನೆದು ಒಂದು ಸ್ವಲ್ಪ ಮನೆ ಕಟ್ಟೋದ್ ಬಗ್ಗೆ ಕೇಳಿದ್ವಿ, ಅದು ಆಲ್ರೆಡಿ ಸ್ಟಾರ್ಟ್ ಆಗಕ್ಕೆ ಮೂಡ್ ಬ ಸ್ಟಾರ್ಟ್ ಆಗ್ತಾ ಇದೆ.
ಓಕೆ.
ಮಗಳ ಮದುವೆಗೆ ಅಂತ ಮಾಡ್ಕೊಂಡಿದ್ವಿ, ಇನ್ನು ಅದು ನೆರವೇರೋ ಹಂತದಲ್ಲಿದೆ, ಇನ್ನೂ ಪೂರ್ತಿ ಆಗಿಲ್ಲ. ಅದು ಎಂಟನೇ ವಾರ ಆಯಿತು ಬಂದು.
ಎಂಟನೇ ವಾರ.
ಹ್ಞೂ
ಏನ್ ಹೇಳಕ್ಕೆ ಇಷ್ಟಪಡ್ತೀರಮ್ಮ ದೇವಸ್ಥಾನಕ್ಕೆ ಬರುವಂತ ಭಕ್ತಾದಿಗಳಿಗೆ?
ತುಂಬ ಶಕ್ತಿ ಇದೆ ತಾಯಿದು. ತುಂಬ ಇಷ್ಟೊಂದು ಜನ ಬರ್ತಾರೆ ಅಂದರೆ ಶಕ್ತಿ ಪಾಸಿಟಿವ್ ಇದೆ ತುಂಬ ಬಂದರೆ.
ಮೇಡಮ್ ಹೇಳಿ, ಇಲ್ಲಿ ಎಲ್ಲಿಂದ ಅಂದ್ರೆ ಯಾವ ಊರು, ಎಲ್ಲಿಂದ ಬಂದಿದ್ದೀರಿ?
ನಂದಿನಿ ಲೇಔಟ್, ಬ್ಯಾಂಗ್ಳೂರಿಂದನೇ.
ನಂದಿನಿ ಓಕೆ, ಎಷ್ಟು ವಾರದಿಂದ ಬರ್ತಿದ್ದೀರಿ ಮೇಡಮ್?
ಇಲ್ಲಿಗೆ ತ್ರೀ ವೀಕ್ಸ್ ಆಯಿತು.
ತ್ರೀ ವೀಕ್ಸಿಂದ ಬರ್ತಿದ್ದೀರಿ. ಸೊ ದೇವಸ್ಥಾನದ ಮೇಲೆ ಏನಾದ್ರು ಒಂದು ಹರಕೆ ಹೊತ್ಕೊಂಡು ಬಂದಿರ್ತೀವಿ ಪ್ರತಿಯೊಬ್ಬರು ಕೂಡ.
ಹೌದೌದು, ಹರಕೆ ಹೊರಕ್ಕೆ ಹೊರಕ್ಕೆ ಅಂತಲೇ ಬಂದಿದ್ದು ಇಲ್ಲಿ.
ಸೊ ಸೊ ಹೇಗಿದೆ ನಿಮ್ಮ ಹರಕೆ ಕಾರ್ಯರೂಪಕ್ಕೆ ಬಂದಿದೆಯಾ ಹೇಗೆ ಅಂತ?
ಮೊದಲನೇ ವೀಕಲ್ಲೇ ಪಾಸಿಟಿವ್ ಬಂತು ಸರ್.
ಓಕೆ, ಹಾಂ ಹಾಂ
ನನ್ನ ಹಸ್ಬೆಂಡು ಮತ್ತು ನಮ್ಮಮ್ಮ. ಫಸ್ಟು ನಾನು ಅಮ್ಮ ಬಂದ್ವಿ, ಆಮೇಲೆ ಹಸ್ಬೆಂಡು ಬಂದರು. ಏನು ಅಂದ್ಕೊಂಡ್ವಿ ಅದು ಒಂದು ಟೆನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟೇ ಆಗಿದೆ ಅಂತ ಹೇಳ್ಬೋದು.
ಓಕೆ,
ಹಾಂ, ಗುಡ್ ಗುಡ್ ವೈಬ್ಸೇ.
ಗುಡ್ ವೈಬ್ಸ್ ಇದೆ.
ಹ್ಞೂ
ಸೊ ಏನು ಹೇಳ್ತೀರಿ ಇಲ್ಲಿ ಬಂದಾದ್ಮೇಲೆ ಒಳ್ಳೆ ಗುಡ್ ವೈಬ್ಸ್ ವೈಬ್ಸ್ ಇದೆ ಅಂತ ಹೇಳ್ತಿದ್ದೀರಿ.
ಹ್ಞೂ ನನ್ನ ಪರ್ಸ್ನಲಿ ನನಗೆ ಗುಡ್ ವೈಬ್ಸ್ ಇದೆ ಸರ್.
ಆ,